ಕೆಲವರ ನೋವು ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ಅವರ ನಿತ್ಯ ನಗುವಿನ ಮುಖವಾಡದ ಹಿಂದೆ ಮೌನದ ಮಳೆ ಸುರಿಯುತ್ತಲೇ ಇರುತ್ತೆ. ಕಣ್ಣೀರಿಲ್ಲದ ನೋವುಗಳು ಹೃದಯವೆಂಬ ಅಂಧಕಾರದ ಕೋಣೆಯಲ್ಲಿ ಮೌನವಾಗಿ ಕೂತಿರುತ್ತೆ. ಹಗಲು ಹೊಳೆಯುವ ಮುನ್ನ ತಾಳ್ಮೆ ತುಂಬಿದ ರಾತ್ರಿಯ ಮೌನ ಸಾಗರದಲ್ಲಿ ನಂಬಿಕೆಯ ಹಣೆಪಟ್ಟಿ ಹಿಡಿದು ಸಾಗುವ ಹೋರಾಟ ನಿಶಬ್ದವಾಗಿ ಮುಂದುವರಿಯುತ್ತೆ. ಪ್ರತಿಯೊಬ್ಬರು ತಮ್ಮ ಪಥದಲ್ಲಿ ನಡೀತಿದ್ದಾರೆ, ಆದರೆ ಕೆಲವರ ಹೆಜ್ಜೆಗಳು ಬಿರುಗಾಳಿಗೆ ಎದುರಾಗಿ ಸಾಗ್ತವೆ. ಆ ಹೋರಾಟ ಕಣ್ಣಿಗೆ ಕಾಣದಿದ್ದರೂ ಮನಸ್ಸು ಮಾತ್ರ ಅದರ ತೀವ್ರತೆಯನ್ನು ಅನುಭವಿಸುತ್ತೆ. ಅವರ ಒಳ ಜಗತ್ತಿನಲ್ಲಿ ತಾಳ್ಮೆಯ ಮಿಡಿತ, ನಂಬಿಕೆಯ ಉಸಿರು, ನೋವಿನ ಸ್ತಬ್ಧ ಮಾತುಗಳಿವೆ. ಬದುಕು ಆತ್ಮದ ಮೇಲಿರೋ ನೋವಿನ ಹೊದಿಕೆ. ಆ ನೋವಿಗೆ ಬಣ್ಣವಿಲ್ಲ, ಆಕಾರವಿಲ್ಲ, ಆದರೆ ಅದರ ತೂಕ ಹೃದಯದ ಸ್ಪಂದನೆಯನ್ನು ಬದಲಾಯಿಸುತ್ತೆ. ಅದೃಶ್ಯ ಹೋರಾಟಗಳು ಪ್ರತಿದಿನವೂ ಗೆಲುವಿನ ಕನಸು ಕಾಣ್ತವೆ. ಗೆಲುವು ಆಘಾತದಿಂದ ನಡುಗಿದ ಎದೆಯಾಳದಲ್ಲಿ ಮೌನದ ನಗೆಯಾಗಿ ಮೂಡುತ್ತೆ. ಈ ನೋವುಗಳು ದುರ್ಬಲತೆಯ ಗುರುತಲ್ಲ, ಇವು ಶಕ್ತಿಯ ಆಳವಾದ ನಾಡಿ. ಜಗತ್ತಿಗೆ ತಿಳಿಯದ ಈ ಶಕ್ತಿಯ ಮೌನವೊಂದು ಇಲ್ಲಿಯ ದಡದಲ್ಲಿ ನಿಂತಿದೆ. ದಿನದ ಕೊನೆಯಲ್ಲಿ ಯಾರಿಗೂ ಹೇಳದೆ ಮನುಷ್ಯನ ಮನಸ್ಸಿನ ಕತ್ತಲನ್ನ ಮೌನದಿಂದ ಅಪ್ಪಿಕೊಂಡು ಸಾಗುತ್ತೆ. ನೀವೆಲ್ಲ ಆತ್ಮವೀರರು, ಹಂಚಿಕೊಳ್ಳಲಾಗದ ನೋವಿನಲ್ಲಿ ಜೀವಿಸುವ ಧೈರ್ಯವಂತರು. ನಿಮ್ಮ ಕತೆ ಹಾಡುಗಳಿಲ್ಲದ ಗೀತೆ, ಕಣ್ಣೀರಿಲ್ಲದ ಕವನ. ಆದರೂ ಈ ಮೌನದೊಳಗೆ ತೀವ್ರವಾದ ಶಕ್ತಿಯ ಸ್ಪಂದನೆ ಇದೆ. ಅವರು ಸೋತಂತೆ ಕಾಣಿಸಿದರೂ ಅದೆಲ್ಲವೂ ಒಂದು ನಿಶಬ್ದ ವಿಜಯದ ಆರಂಭ.